ಶೆಟ್ಟಿ, ಲೇ ಶೆಟ್ಟಿ,
ಯಾಕ್ರಿ ದಿನ್ಯಾರ ಕರೆದ್ರಿ?
ಗೋಪ್ಯ ಎಲ್ಲಿದ್ದಾನೆ? ಕರೆದುಕೊಂಡು ಬರಲಿ.
ಗೋಪ್ಯಾರಿ ಆಯ್ತು, ಕರ್ಕೊಂಡ್ ಬರ್ತೀನಿ. ಇಲ್ಲಿ ಗೋಪ್ಯಾನ ಗಾಡಿ ಹಾರ ಬರಾಕತ್ತ ನಾವು ನೋಡು, ಬಂದ ನೋಡು.
ಯಾಕೋ ಶೆಟ್ಟಿ, ಹೆಂಗೈತಿ ಮೈಯಾಗ? ಗೌಡ್ರ ಮನ್ಯಾಗ ಮಗನ ಅಂಗಣ ಗೋಪ್ಯ ಅಂತ ಕರಿತೀಯಲ್ಲ.
ಲೇ ಗೋಪ್ಯ, ಹೀಗೆ ಹರಟೆ ಹೊಡೆಯುವರು, ನಾ ಹೇಳಿದ ಹಾಗೆ ಕೇಳುವರು.
ದಣ್ಯಾರ್ ನೀವು ಹೆಂಗ್ ಹೇಳ್ತೀರ ಹಂಗ ಕೇಳುದಲ್ರಿ. ಯಾಕ್ರಿ ಶೆಟ್ರ?
ಹೌದಾ, ಮತ್ತ ಅದ್ರ ಏನು ಕೇಳಬೇಕ?
ಹಾಗಾದ್ರೆ ಬಸ್ ಸ್ಟ್ಯಾಂಡ್ ವರೆಗೆ ಹೋಗಿ ವಿಕ್ರಾಂತ್ ಬಂದಿರುತ್ತಾನೆ, ಅವನನ್ನು ಕರೆದುಕೊಂಡು ಬಾ.
ಆಯ್ತು, ಹೋಗಿ ಬರ್ತೇನ್ರಿ.
ಹೋಗಪ್ಪ, ಹಗರ್ಕ ಹೋಗ. ಹೋಗುವ ಗಾಡಿ ಹೋಗಿವಲ್ಯಾಕ, ಬರುವಾಗ ಮಾತ್ರ ಹೋಗಿಬೇಡ. ಯಾಕಂದ್ರ ವಿಕ್ರಾಂತನ ಸುಟಿಗೇಸ್ದಾಗ ನಮ್ಮ ಗೌಡ್ರ ದುಡ್ಡದಾವ. ಅಷ್ಟ ಅಲ್ಲ ಇಷ್ಟ ಅಲ್ಲ, 25 ಲಕ್ಷ ಆದ್ರ ವಾಗತ್ತೆ ತುಂಬ.
ಶೆಟ್ಟಿ, 10 ವರ್ಷ ಆದ ಗಾಡಿ ಹೊಡ್ಯಾಕೈತಿ, ನಿಮ್ಮ ಅವ್ವ ಬೇಕಾದ್ರೆ ಕೇಳಿ ಬಾ.
ಗದಗ ಗದಗ ಏನ್ ಗಾಡಿ ಹೊಡಿತೀವೋ? ಆ ನಮ್ಮ ಮಾಸ್ತರ್ ಅದು ಓಡಾತಿದ್ದ. ಹಾ.
ಗೌಡ್ರೆ, ಇದೇ ಖುಷಿಯಲ್ಲಿ ನನಗೀಗ
ಅರ್ಥವಾಯ್ತು ಬಿಡು ಸೂರ್ಯಕಾಂತ. ಶೆಟ್ಟಿ, ಲೇ ಶೆಟ್ಟಿ, ಒಳಗೆ ದುರ್ಗಿದ್ರಲ್ಲ ತಾಳೆ
ಮಾಡ್ರಿ ಮಾಡ್ರಿ ಆಕಿ ದುರ್ಗಿರಿ ಉನ್ಕಿ ಮಾಮೂಲಿ ಚಿನ್ನ ಐತಿ ಹಾಕು ಇವು ದುರ್ಗಿ ಕೇಸಿ ಜಾರ
ಹಾ ಲೇ ಮಗನ, ಮಾಮೂಲಿ ಆಮೇಲೆ ಕೊಟ್ಟಾರಾಯ್ತು. ಮೊದಲು ಇನ್ಸ್ಪೆಕ್ಟರ್ಗೆ ಭೇಟಿ ಮಾಡಿಸು.
ಬೆಟ್ ಕರ್ಗೆ ಲೇಕಾತ ಬೆಟ್ಟಿ ಮಾಡಿಸೋದಷ್ಟ ಅಲ್ರಿ, ಎಲ್ಲ ಮುಗಿಸಿ ಬರ್ಸ್ತೀನಿ ನೋಡ್ರಿ ಕಡೆ.
ಶೆಟ್ಟಿ, ಮಾಲ್ ಫಸ್ಟ್ ಕ್ಲಾಸ್ ಆಗಿರ್ಬೇಕಾ?
ಏನಂತೀರಿ ನೀವು ಫಸ್ಟ್ ಕ್ಲಾಸ್ ಅಂತೇಳಿ? ಅಲ್ಲ, ಒಂದು ಸಲ ನೋಡ್ರ ನಿಮ್ಮ ಕಣ್ಣಿಗೆ ಮೂಗ್ ಬಂದ್ ಬಿದ್ರ ಹೌದನ್ರಿ. ಮತ್ ನೋಡಿದ್ರ ಹಂಗ ಇನ್ನು ಮುಟ್ರಂತಿ ಹೇಳೋದು ಬೇಡ ಅದನ್ನ. ಎಲ್ಲ ನಿಮ್ಮ ಶಿವಾಯಮ್ಮ ಎಲ್ಲ ಒಂದ್ವ. ಮತ್ ನೋಡ್ರಿ, ನಿಮಗ್ ಬಿಟ್ಟಿದ್ದ ಆಕಿಗೆ ಬಿಟ್ಟಿದ್ದ, ನಾವು ಹೋದ್ ನಿಮ್ಮನ್ನ ಅಲ್ಲಿ ಬರ್ತೇನೆ. ಆದ್ರ ಮಾಲ್ ಹೆಂಗದ ಗೊತ್ತದೇನ್ರಿ? ಬೆಣ್ಣಿ ಬೆಣ್ಣಿ ಇದ್ದಂಗೈತಿ ಮಾಲ.
ಹಾಗಾದ್ರೆ ನಡಿ ಹೋಗೋಣ.
ನಾ ಬರ್ರಿ.
ನಮಸ್ಕಾರ ಶಿವಕಾಂತ ಗೌಡ್ರಿಗೆ.
ಯಾರು? ಓಹೋ, ರವಿರಾಜ. ಬರಬೇಕು ಬರಬೇಕು. ನಿಮ್ಮಂತವರು ನಮ್ಮ ಮನೆಗೆ ಬರುವುದು ತುಂಬಾ ಸುಲಭ. ಅದು ಅಲ್ಲದೆ ಹಣವಿಲ್ಲದ ಮನುಷ್ಯ ನೀರಿಲ್ಲದೆ ಬಾಯಾರಿದಂತೆ ಹಾಗೇ ನಿನ್ನ ಸ್ಥಿತಿಯಾಗಿರಬಹುದು. ಎಷ್ಟು ಬೇಕು ಅಷ್ಟು ಕೇಳು, ನೀನು ಕೇಳಿದಷ್ಟು ಸಾಲ ಕೊಡುವೆ. ನೀ ಕೇಳಿದಷ್ಟು ಕೊಡಲು ಸದಾಶಿತ ಈ ಶಿವಕಾಂತ ಗೌಡ.
ಸಾಲ ಕೇಳಲು ಬಂದಿಲ್ಲ, ಸಾಲ ತೀರಿಸಲು ಬಂದಿರುವಿ. ನಿಮ್ಮ ಮನೆಗೆ ಬಂದವರೆಲ್ಲ ಸಾಲ ಕೇಳೋದಕ್ಕೆಂದು ನೀನು ಭಾವಿಸಿದರೆ ಅದು ನಿನ್ನ ಮೂರ್ಖತನ.
ಸಾಲವನ್ನು ಸಾರಾಯಂತೆ ಸೂರು ಮಾಡಿ ಸಿಕ್ಕ ಸಿಕ್ಕ ಶಿವರ ಸೆರೆಗೆ ಸಾಹುಕಾರ ನಾನಿರುವಾಗ ನನ್ನ ಮನೆಗೆ ಬರುವವರೆಲ್ಲರೂ ಭಿಕ್ಷೆಗಾಗೇ ಬರುವರೆಂದು ಭಾವಿಸುವುದರಲ್ಲಿ ತಪ್ಪೇನಿದೆ?
ಬಾಯಿ ಬಿಗಿದು ಮಾತನಾಡು ಶಿವಕಾಂತ ಗೌಡ. ಸಿರಿತನ ಸೊಕ್ಕಿನಲ್ಲಿ ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ನಿನ್ನ ಪರಿಸ್ಥಿತಿ ಗಂಭೀರವಾಗುವುದು. ಎಚ್ಚರ ಮಗನೇ.
ಆಚಾರ ಸರ್ಕಾರವನ್ನೇ ನಡುಗಿಸಿ ಈ ಸಮಾಜವನ್ನೇ ಎದುರಿಸುವಂತ ಗೌಡನಿಗೆ ಯಾತರ? ಅದಿರಲಿ, ನೀನು ಸಾಲ ತೀರಿಸಲು ಬಂದು ಎಂದು ಹೇಳಿದೆಯಲ್ಲ, ನೀನು ನನ್ನ ಹತ್ತಿರ ವ್ಯವಹಾರವನ್ನೇ ಇಟ್ಟುಕೊಂಡಿಲ್ಲ ಅಂದ ಮೇಲೆ ನೀನು ತೀರಿಸುವುದಾದರೂ ಯಾವ ಸಾಲ?
ನಾನು ತೀರಿಸಲು ಬಂದಿದ್ದು ನನ್ನ ಸಾಲವಲ್ಲ, ನನ್ನ ಸ್ನೇಹಿತ ಶಶಾಂಕನ ಸಾಲ.
ಅಂದರೆ ಓಹೋ, ಶಶಾಂಕನ ಸಾಲ. ಆದರೆ ಅವನು ಅವಳ ತಂಗಿಯನ್ನು ನನ್ನ ಮನೆಯ ಕೆಲಸಕ್ಕೆ ಕಳಿಸಲೊಂದು ಮಾತು ಕೊಟ್ಟಿರುವವನಲ್ಲ.
ಬಡವರೆಂದು ಬಾಯಿಗೆ ಬಂದಂತೆ ಬೊಗಳಿದರೆ ನನ್ನ ಕೋಪ ವಿಕೋಪಕ್ಕೇರಲು ಜೋಕೆ. ಲೇಗೌಡ, ನೀನು ಅನ್ಯಾಯದಿಂದ ಹಣವಂತನಾಗಿ ಮೆರೆಯುತ್ತಿರಬಹುದು, ಆದರೆ ಬಡವರು ಕಷ್ಟಪಟ್ಟು ದುಡಿದು ಸಿರಿವಂತರಾದರೆಂದರೆ ಈ ಸಮಾಜದಲ್ಲಿ ನಿನ್ನಂತ ಹೇಸಿ ಕೆಲಸ ಮಾಡಿ ಬಡವರ ಕಣ್ಣಲ್ಲಿ ನೀರು ತರಿಸಿ ಬಂಡರೆನಿಸಿಕೊಳ್ಳುವ ಸೆಂಟರು ನಾವಲ್ಲ. ನಿನ್ನ ಹಾಗೆ ಭೂಮಿ ತಾಯಿ ಮರೆತು ತಾಯಿಗಂಡರು ನಾವಲ್ಲ. ಲೇ ಗೌಡ, ನೀನು ಶಶಾಂಕನಿಗೆ ಕೊಟ್ಟ ಸಾಲ 5,000.
ಶಶಾಂಕ ನನಗೆ ಕೊಡಬೇಕಾಗಿರೋದು 5,000ವಲ್ಲ, 15,000 ಸಾಲ ತೀರಿಸಲು ಬಂದ ದಾನಶೂರ ಕರ್ಣ.
ನೀನು ಶಶಾಂಕನಿಗೆ ಕೊಟ್ಟ ಸಾಲ 5,000 ಮಾತ್ರ.
ಅದಕ್ಕೆ ಅಸಲು ಬಡ್ಡಿ ಸೇರಿಸಿ 15,000ವಾಗಿದೆ. ಅದಕ್ಕೆ ಅವನು ಮಾಡಿರುವ ಸಹಿ. ಇದಕ್ಕೆ ಏನು ಹೇಳ್ತೇನೆ ಬಡಬಿಕಾರಿ ನನ್ನ ಮಗನೇ.
ಸಾಲ ಕೊಟ್ಟು ಸುಳ್ಳು ಸಹಿ ಮಾಡಿಸಿಕೊಂಡು ಕಹಿ ನೀಡಿ ಬಡ್ಡಿಗೆ ಬಡ್ಡಿ ತಿನ್ನುವ ನಿನ್ನಪ್ಪ ಬಡ್ಡಿ ಮಗನೇ.
ನೇರಯ್ಯ, ನಾಲಿಗೆ ಹರಿಬಿಟ್ಟರೆ ಹರಿದು ಹಾಕುವೆ ನಿನ್ನ ನಾಲಿಗೆಯನ್ನು. ನನ್ನ ಮನೆಗೆ ಬಂದು ನನಗೆ ಬಾಯಿಗೆ ಬಂದ ಹಾಗೆ ಬೊಗಳುವೆನು ಬಾಳವ. ಮೇಲಾಗಿ ಪತ್ರ ಹರಿಯುವಷ್ಟು ಧೈರ್ಯ ಬಂದಿದ್ದೇನೆ ನಿನಗೆ. ಮೊದಲು ದೊಡ್ಡವರಿಗೆ ಮರ್ಯಾದೆಯನ್ನು ಕೊಟ್ಟ ಮಾತಾಡೋನು ಕಲಿತುಕೋ.
ಮರ್ಯಾದೆ ಅದು ನಿನ್ನಂಥ ಬಂಡನಿಗೆ ಮರ್ಯಾದೆ. ಏ ಗೌಡ, ದುಡ್ಡಿದೆ ಎಂದು ದೊಡ್ಡವನೆಂದು ಹೇಳಿಕೊಳ್ಳುವ ದೊಡ್ಡ ಸಾಹುಕಾರ ನಿನ್ನಲ್ಲೋ ದೊಡ್ಡವನು. ತಿನ್ನುವ ತುತ್ತನ್ನು ಹಂಚಿಕೊಂಡು ತಿನ್ನವನು ದೊಡ್ಡವನು. ಕಷ್ಟ ಬಂದಾಗ ಕರುಣೆ ತೋರಿ ಕಣ್ಣೀರು ಹಾಕುವವನು ದೊಡ್ಡವನು. ಬಡವರ ಬಾಳನ್ನು ಅರ್ಥೈಸಿಕೊಂಡು ಸಿಹಿ ಕಹಿಗಳನ್ನು ಹಂಚಿಕೊಳ್ಳುವನು ದೊಡ್ಡವನು. ದುಡ್ಡಿನ ಬೆಲೆ ಗೊತ್ತಿಲ್ಲದ ದುಡ್ಡಿನ ದರ್ಪದಲ್ಲಿ ದೌರ್ಜನ್ಯ ತೋರುವ ದೊಡ್ಡ ನೀನು. ನನ್ನಂತೆ ಭೂಮಿ ತಾಯಿ ಮರೆತು ತಾಯಿ ಗಂಡರು ನಾವಲ್ಲ. ಲೇ ಗೌಡ, ರೈತರ ಹಣವನ್ನು ಎತ್ತಿ ಹಾಕಿ ಹರಾಮಿ ದುಡ್ಡಿನಲ್ಲಿ ಹಮ್ಮಿರನಾಗಿ ಮೆರೆಯುವ ನೀನೊಬ್ಬ ಹರಾಮ್ಖೋರ್.
ಏನು ಗೌಡ್ರೆ, ಬಲವಾದ ಗಂಭೀರವಾಗಿ ನಡೆಯುತ್ತಿರುವ ವಾದ ಯಾತನೆ ಹೇಗಿದೆ?
ಇದೆಲ್ಲ ಹಾಗೇ ಇದ್ದದ್ದೆ ವಿಕ್ರಾಂತ್. ನೀನು ಕಲ್ಕತ್ತಾದಿಂದ ಬಂದು ಸುಸ್ತಾಗಿರ್ತೀಯ. ಒಳಗಡೆ ಹೋಗಿ ರೆಸ್ಟ್ ತೆಗೆದುಕೋ. ಇದರ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ.
ಆಯ್ತು ಗೌಡ್ರೆ, ಹಾಗೆ ಆಗಲಿ.
ಲೇ ಗೌಡ, ತೆಗೆದುಕೋ ನಿನ್ನ ಹಣ.
ಗೌಡ್ರೆ, ನಿಜವಾಗ್ಲೂ ಈ ಶೆಟ್ಟಿನ ನೀವು ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕು. ನನಗೆ ಸ್ವರ್ಗ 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 ತೋರಿಸ್ಬಿಟ್ಟ ಈ ಶೆಟ್ಟಿ. ಅವಳು ದುರ್ಗಿ ಅಲ್ಲ ಗೌಡ್ರೆ, ಅಪ್ಸರೆ ಅಪ್ಸರೆ. ಓಹೋ, ಹಣ.
ಅಲ್ಪ, ಈ ಸಿಟ್ಟು ಮಾತು ಕೊಟ್ರ ಹುಸಿನೇ ಇಲ್ಲಪ್ಪ, ಹುಸಿನೇ ಇಲ್ಲ. ಹೆಂಗದೆ?
ಗೌಡ್ರೆ, ಈ ಅವಿವೇಕಿ ಯಾರು? ಹಣ ಅಂದ್ರೆ ಹಾಳೆ ಅಂತ ತಿಳಿದಿದ್ದ ನೀನು ನನ್ನ ಮಗ.
ಬಾಯಿ ಬಿಗಿದು ಮಾತನಾಡು ಇನ್ಸ್ಪೆಕ್ಟರ್.
ನನಗೆ ನಾಲಿಗೆ ಬಿಗಿ ಹಿಡಿದು ಮಾತನಾಡೋದಕ್ಕೆ ನೀನರಲಿ ಬಚ್ಚ.
ನಿಮ್ಮ ಪಾಲಿಗೆ ಪುಂಡ ಹುಲಿ, ಈ ಹಳ್ಳಿಯ ಹುಲಿ.
ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗೆಲ್ಲ ಗಂಡು ಹುಲಿಯಾಗಿರುವ ನಮ್ಮ ಈ ಪೋಂಡೆ ಗೌಡರಿರುವಾಗ ನೀನೇ ಹುಲಿ. ಗೌಡ್ರೆ, ಇವನ್ಯಾರು? ನನ್ನ ಮಗ.
ಇವನು ಆ ಶಶಾಂಕನ ಸಾಲ ತೀರಿಸಲು ಬಂದ ದಾನಶೂರ ಕರ್ಣ, ಅವನ ಸ್ನೇಹಿತ ರವಿರಾಜ.
ಓ, ನೀನ ಬಡವರ ಬಂದು?
ಬಡವರ ಬಂದು ಅಷ್ಟೇ ಅಲ್ಲ ಕಣೋ, ನಿಮ್ಮಂತ ಕೆಟ್ಟ ಸುಳ್ಳ ಮಕ್ಕಳಿಗೆ ಯಮನಾಗಿ ಬಂದಿರುವ ಧರ್ಮಸಿಂಧು.
ಏನು ಧರ್ಮ ಸಿಂಧು?
ಯಾರಲ್ಲ, ಇದು ಧರ್ಮದ ಬೀಡಲ್ಲ,
ಕರ್ಮದ ಕಾಡು.
ಅದೇ ಕಾಡಿನಲ್ಲಿ ವಾಸವಾಗಿದೆ ಗೌಡು ಈ ಧರ್ಮದುಲಿ. ನಿಮ್ಮಂತ ಕೆಟ್ಟ ಮೃಗವನ್ನು ಕಚ್ಚಿ ತಿನ್ನೋದಕ್ಕೆ ಹೊಂಚು ಹಾಕಿದೆ ಈ ಹಳ್ಳಿಯ ಹುಲಿ.
ಸುಮ್ಮನೆ ಹುಲಿ ಹುಲಿ ಎಂದು ಹೊಗಳಿಕೊಂಡರೆ ಒಂದು ದಿನ ಬಲಿಯಾಗುವ ಕಿರಿ ಹಾವಿನ ಕೈಲಿ. ಒಮ್ಮೆ ಸಲ ಮಾಡಿದು ಹೊರಟೋಗು. ನಿನಗೆ ಸಾಲ ತೀರ್ಸಕ್ಕಂತೂ ಬರಂಗಿಲ್ಲ. ಆ ಶಶಾಂಕನಿಗೆ ಹೋಗಿ ನನ್ನ ತಂಗಿಯನ್ನು ಗೌಡರ ಮನೆಗೆ ಕೆಲಸಕ್ಕೆ ಕಳಿಸಿ ಒಂದು.
ಮುಚ್ಚು ಬಾಯಿ. ಸರ್ಕಾರ ಕೊಡುವ ಸಂಬಳಕ್ಕೆ ನಿಯತ್ತಿನಿಂದ ದುಡಿಯ ಕಲ್ಕೊಂಡ್ರೆ, ಅದನ್ನು ಬಿಟ್ಟು ಇಂಥ ಹೇಸಿ ಗೌಡನ ಕಾವಲು ನಾಯಿಯಾಗಿದ್ದೀಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ? ಹೇಸಿ ಸೂರ್ಯ ಮಗನೇ, ಕುಡಿಯುವ ಮತ್ತಿನಲ್ಲಿ ಮನೆಯನ್ನು ಮರೆತು ಇಂಥ ಗೌಡನ ಕಾವಲು ನಾಯಿಯಾಗಿದ್ದೆಯಲ್ಲ, ನಿಮ್ಮ ಮನೆಗೆ ಹೋಗಿ ನೋಡು, ನಿನ್ನ ಹೆಂಡತಿ ಮತ್ತೊಬ್ಬರ ಮಗ್ಗಲ ಮಲಗಿರುತ್ತಾಳೆ. ಕಟ್ಟಿಕೊಂಡ ಹೆಂಡತಿಗೆ ಸುಖ ಕೊಡಲಾಗದ ಸಂಘ ಮತ್ತೊಂದು ಹೆಣ್ಣಿನ ಸುಖ ಬಯಸುವ ಬಂಡ ನೀನು. ಅಂತ ಹೇಸಿ ಕೆಲಸ ಬಿಟ್ಟು ನಿನ್ನ ಹೆಂಡತಿಗೆ ಗಂಡನಾಗಿ ಬಾಳು ಮಗನೇ.
ಬಾಯಿ ಮುಚ್ಚಲೆ ಹುಚ್ಚು ಸುಳ್ಳು ಮಗನೇ, ಬಾಯಿಗೆ ಬಂದತ್ತೆ ಮಾತಾಡೋ ಹಳ್ಳಿ ಒಂಬ.
ಹಳ್ಳಿಯ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತನಾಡಬೇಡ ಇನ್ಸ್ಪೆಕ್ಟರ್. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ, ತನ್ನ ಪ್ರಾಣವನ್ನು ಪಣಕ್ಕಿಟ್ಟ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. 100 ಕೋಟಿ ಭಾರತೀಯರ ಭದ್ರತೆಗಾಗಿ ಕಾರ್ಗಿಲ್ನಲ್ಲಿ ಹೋರಾಡಿ ತನ್ನ ಪ್ರಾಣವನ್ನ ಪಣಕ್ಕಿಟ್ಟ ಚೋಚಗುಡ್ಡ ಶಿವಬಸವ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ನರಗುಂದ ಬಂಡಾಯದ ರೈತ ಚಳವಳಿಯಲ್ಲಿ ಗುಂಡಿಗೆ ಬಲಿಯಾದ ಚಿಕ್ಕ ನರಗುಂದ ವೀರಪ್ಪ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ನಿಮ್ಮಂತ ಕೆಟ್ಟ ಸೂಳ್ಯ ಮಕ್ಕಳಿಗೆ ಯಮನಾಗಿ ಬಂದಿರುವ ಈ ರವಿರಾಜ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ಗೌಡ, ತೆಗೆದುಕೋ. ಇಂದಿಗೆ ಮುಗಿಯಿತು ನಮ್ಮ ವ್ಯವಹಾರ. ಮತ್ತೇನಾದ್ರೂ ನಮ್ಮ ಮೇಲೆ ಹಾರಾಡಲು ಬಂದರೆ ಆರಂಭವಾಯಿತೆಂದು ತಿಳಿದುಕೋ. ನಮ್ಮಿಬ್ಬರ ನಡುವೆ ಕ್ರಾಂತಿಯ ಕದನ. ಬರುತ್ತೇನೆ, ಮತ್ತೆ ಬರುತ್ತೇನೆ. Be careful.
ಹೋಗು ರವ್ಯಾ, ಹೋಗು. ನಿನ್ನಂತ ಕ್ಷುಲ್ಲಕ ಮರಿಗೆ ಹೆದರುವ ಹೇಡಿಯಲ್ಲ ಈ ಶಿವಕಾಂತಿ ಗೌಡ.
ಗೌಡ್ರಿ, ಬಾಯಿಗೆ ಬಂದಂತೆ ಬೊಗಳಿ ನಮ್ಮ ಮರ್ಯಾದೆನೆಲ್ಲ ಗಾಳಿಗೆ ತೂರಿಬಿಟ್ಟ ಈ ರವಿರಾಜ್. ಇದಕ್ಕೆ ನಾವು ಉಪಾಯ ಹುಡುಕಲೇಬೇಕು. ಇಲ್ಲದಿದ್ದರೆ ನಮ್ಮ ಆಟ ಬಯಲಾಟ ಮಾಡಿ ನಮ್ಮ ಮಾನ ಬೀದಿ ಪಾಲು ಮಾಡಿ ಕಂಬಿ ಅನುಸಾಗಿ ಮಾಡಿಬಿಡ್ತಾನೆ ಈ ನನ್ನ ಮಗ.
ಭಯ ಪಡಬೇಡ ಸೂರ್ಯಕಾಂತ್, ಭಯ ಪಡಬೇಡ. ಈ ಶಿವಕಾಂತ್ ಗೌಡ ಮನಸ್ಸು ಮಾಡಿದರೆ ಅಸಾಧ್ಯವನ್ನು ಸಾಧ್ಯ ಮಾಡಬಲ್ಲ.
ಹಾಗಾದರೆ ನಮ್ಮ ಮುಂದಿನ ಉಪಾಯ?
ಅದನ್ನು ಮುಂದಿನ ಅಂಕಣದಲ್ಲಿ ಅರಿತು ನೋಡು ಈ ಶಿವಕಾಂತ್ ಗೌಡನ ಚಾಣಾಕ್ಷತನವನ್ನು.
ಅದು ನಿಜ. ಸುಳ್ಳ ಸವಾಸ ಈ ಸರ್ದಾರ್ಗಳಿಗೆ ಯಾಕೆ? ಬರ್ತೇನ್ರಿ ಗೌಡ್ರ.